ಬಾರ್ ಕೌಂಟರ್ ಮುಂದೆ ನೋಡ ನೋಡುತ್ತಿದ್ದಂತೆ ಯುವಕನ ಮೇಲೆ ಗ್ಯಾಂಗ್ ಅಟ್ಯಾಕ್. ಗ್ಯಾಂಗ್ನಿಂದ ತಪ್ಪಿಸಿಕೊಳ್ಳಲು ಕೌಂಟರ್ ಗೇಟ್ ಮೇಲೆ ಏರಿದ ಯುವಕನ ಮೇಲೆ ರಾಡ್ಗಳಿಂದ ಹಲ್ಲೆ. ಚೆಲ್ಲಾಪಿಲ್ಲಿಯಾಗಿ ಬೀಳ್ತಿರೋ ನೀರಿನ ಬಾಟಲ್ಗಳು. ಹುಡುಗಿಯ ಪ್ರೀತಿ ವಿಚಾರಕ್ಕೆ ಯುವಕನ ಮೇಲೆ ಗ್ಯಾಂಗ್ ಅಟ್ಟಹಾಸ ಮೆರೆದಿರೋ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದ ಮಾಂಗಲ್ಯ ಮಂಟಪ ರಸ್ತೆಯಲ್ಲಿ ನಡೆದಿದೆ. ದೊಡ್ಡಬಳ್ಳಾಪುರ ನಗರದ ಮಾಂಗಲ್ಯ ಕಲ್ಯಾಣ ಮಂಟಪ ರಸ್ತೆಯ ಸೋಮಶೇಖರ್ ಎಂಬ ಯುವಕ ಹುಡುಗಿಯೊಬ್ಬಳನ್ನ ಪ್ರೀತಿಸುತ್ತಿದ್ದಂತೆ. ಪ್ರೀತಿ ಮಾಡ್ತಿದ್ದ ಹುಡುಗಿ ಲವ್ ಬ್ರೇಕಪ್ ಆಗಿದ್ದು, ಸೋಮು ಫೋನ್ ಮಾಡಿ ಪ್ರೀತಿ ವಿಚಾರವಾಗಿ ಹುಡುಗಿ ಬಳಿ ಕೊನೆ ಮಾತು ಹೇಳಿ ತನ್ನ ಪಾಡಿಗೆ ಸುಮ್ಮನಾಗಿದ್ದಂತೆ. ಆದರೆ ಅದೇ ಹುಡುಗಿ ವಿಚಾರವಾಗಿ ಹೊಸ ಲವರ್ ನಾಹಿದ್ ಎಂಬಾತ ಗ್ಯಾಂಗ್ ಕಟ್ಟಿಕೊಂಡು ಬಂದು ನಗರದ ಭಾರ್ಗವ್ ಬಾರ್ ಬಳಿ ಯುವಕನ ಮೇಲೆ ರಾಡ್ ಮಚ್ಚಿನಿಂದ ಹಲ್ಲೆ ನಡೆಸಿ ಎಸ್ಕೇಪ್ ಆಗಿದ್ದಾನೆ. ಸೋಮಶೇಖರ್ ಕಳೆದ 2 ದಿನಗಳ ಹಿಂದೆ ಬಸ್ ನಿಲ್ದಾಣಕ್ಕೆ ತನ್ನ ಸ್ನೇಹಿತನ ಬಳಿ ತೆರಳಿ ವಾಪಸ್ಸಾಗುವ ವೇಳೆ ನಹೀದ್ ಗ್ಯಾಂಗ್ ಯುವಕನನ್ನ ಫಾಲೋ ಮಾಡಿ ಅಟ್ಯಾಕ್ ಮಾಡಲು ಮುಂದಾಗಿದ್ದಾರೆ. ಈ ವೇಳೆ ಬೈಕ್ನಲ್ಲಿ ಯುವಕ ಪ್ರಾಣ ಉಳಿಸಿಕೊಳ್ಳಲು ಬಾರ್ ಒಳಗೆ ಹೋದಾಗ ಬಾರ್ ಕೌಂಟರ್ ಬಳಿ ನಹೀದ್ ಐದಾರು ಹುಡುಗರನ್ನ ಹಾಕೊಂಡು ಬಂದು ಸೋಮನ ಮೇಲೆ ಅಟ್ಯಾಕ್ ಮಾಡಿದ್ದಾನೆ. ಈ ವೇಳೆ ನಮ್ಮ ಹುಡುಗಿನೇ ನಿಂಗೆ ಬೇಕೇನು ಅಂತ ರಾಡ್ನಿಂದ ಹಲ್ಲೆ ನಡೆಸಿದ್ದಾನೆ ಎನ್ನಲಾಗಿದ್ದು, ಯುವಕನ ಮೇಲೆ ಅಟ್ಯಾಕ್ ಮಾಡಿರೋ ದೃಶ್ಯ ಬಾರ್ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಹಲ್ಲೆಗೊಳಗಾದ ಸೋಮಶೇಖರ್ ಕೈ ಹಾಗೂ ಎದೆ ಭಾಗದಲ್ಲಿ ಗಾಯಗಳಾಗಿದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾನೆ. ಹಳೆಯ ಲವರ್ ಮೇಲೆ ಹೊಸ ಲವರ್ ಗ್ಯಾಂಗ್ ಅಟ್ಯಾಕ್ ಸಂಬಂಧ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಹಲ್ಲೆ ನಡೆಸಿದ ನಹೀದ್ ಗ್ಯಾಂಗ್ ಆಗಿ ಬಲೆ ಬೀಸಿದ್ದಾರೆ. ಹಲ್ಲೆ ನಡೆಸಿದ ಆರೋಪಿಗಳು ಸಿಕ್ಕ ನಂತರ ಪ್ರಕರಣದ ಸತ್ಯಾಸತ್ಯತೆ ಇನ್ನಷ್ಟು ಹೊರಬರಲಿದೆ. CTV news, Doddaballapura.